ಅಲ್ಕೇಂಡ್ರು ಇಲ್ಕೇಂಡ್ರು ಎಲ್ಕೇಂಡ್ರು ಕನ್ನಡ, ಎದೆ ಮೇಲೆ ಬರ್ಕಂಡಿತು kundapura kannada.
ಭಾಷೆ ಅಲ್ಲ, ಬದುಕು.
ಇನ್ನೊಂದು ವಿಡಿಯೋಗೆ ಬೆಳೆ ಬೆಳಗ್ಗೆ ಹೊರಟದ್ ಕಂಡ್ರೆ ಗೊತ್ತಾಗಿರುತ್ತೆ ಹಾಸ್ಪಿಟ್ಲ್ ಬದಿ ಹೊರಟಿರೋ ಅನ್ಕಂಡು. ಇವತ್ತು ಎಸ್ ಇವತ್ತೊಂದು ಚೆಕಪ್ ಇತ್ತು, ಇವತ್ತೊಂದು ಚೆಕಪ್ ಇತ್ತು. ಅದ್ರಾಗ ಎಂತ ಹೇಳ್ತಾರೆ ಕಾಣಕ್ಕೆ ಐಕಮ್ ಹೇಳ್ತಾರ ಅಥವಾ ನೆಕ್ಸ್ಟ್ ಹೋಗಿ ಹೇಳ್ತಾರ ಮತ್ತೆ ಕಮ ಎಂತ ಆಗ್ತಾನೆ. ಹ್ಞೂ ಒಂದೆಂತಂದ್ರೆ ಹದಿನೈದು ದಿನಕ್ಕೆ ಒಂದ್ಸತಿ ಹೊಯ್ಕಾಗ್ತದೆ, ಒಂದು ಸ್ವಲ್ಪ ಆಯ್ತಿತ್ತು.
ಆಯ್ತಲ್ಲ.
ಆಯ್ತು, ಇನ್ನೊಂದು ಹದಿನೈದು ದಿನ ಆದ್ರೆ ಮಗು ಆಗ್ತ ಇಲ್ಲಿ ಎಲ್ಲ ಒಳ್ಳೆದರ್ಸಿ ಅವಂಗ
ಟೈಮ್ ಆರು ಮುಕ್ಕಾಲಾಯ್ತು. ಈಗ ಮಾಬುಕಳ ಬ್ರಿಡ್ಜ್ ಹತ್ರ ಇತ್ತು.
ಹಬ್ಬಗಳ ಬ್ರಿಡ್ಜ್ ಅಷ್ಟು ಹ್ಯಾಂಗ್ ವ್ಯೂ ಇತ್ತಂದ್ರೆ ಆ ಬ್ರಿಡ್ಜ್ ಹತ್ರ ಆ ಸೂರ್ಯನ ಒಂಥರ ಫುಲ್ ಆರೆಂಜ್ ಆಗಿ ಸಕ್ಕತ್ತಿತ್ತು. ಸ್ವಲ್ಪ ಚಳಿ ಇತ್ತು.
ಜಸ್ಟ್ ಈಗ ಉಡುಪಿಗೆ ಬಂತು. ನಮ್ದಿರುತ್ತಲ್ಲ ತಿಂಡಿ ತಿನ್ಕಂಡೆ ಹಾಕೋದು.
ತಿಂಡಿ ಒಂದು ತಿನ್ಕೊಂಡೆ ಅಪ್ಪ ಅನ್ಕೊಂಡು ಮತ್ತೆ ಎಲ್ಲರೂ ತಿಮ್ಕ ಆತಿಲ್ಲ.
ಅದೇ ಉಡುಪಿಗೆ ಒಂದು ತಿಂಡಿ ತಿನ್ಕೊ ಅನ್ಸುತ್ತೆ. ತಿಂಡಿ ತಿನ್ಕೊ ಹಾಪಿಗೆ.
ಬಾಬಾ ಪಟ ಪಟ ತಿಂಡಿ ತಿನ್ಕೊಂಡು ಪಟ ಪಟ ಹೋಗ.
ಹ್ಮ್ ಪಾಕಶಾಲೆ ಎಲ್ಲ ಸ್ಪೆಷಲ್ ಎಂತಾರು ತುಂಬಾ ಅಂದೇಳಿ ಬಂದದ್ದು.
ಎರಡು ಸತಿ ಬತ್ತಲು ಅನ್ಕಂತಿದ್ದೆ, ಇಲ್ಲೇ ಟ್ರೈ ಮಾಡಿ ಇಲ್ಲೇ ಟ್ರೈ ಮಾಡಿ.
ಎಂತ ಪಡ್ಡು ಎಂತ ತಿನ್ಕ
ಪಡ್ಡು ತಿನ್ಕೋಣ, ಪಡ್ಡು ರೆಡಿ ಇಲ್ಲ ಈಗ. ದೋಸೆ ಐಟಮು ಇಲ್ಲ, ಬರೀ ಇಡ್ಲಿ ವಡ ಅದಕ್ಕೆ ಪೊಂಗಲ್ ಮತ್ತು ಕೇಸರಿ ಬಾತ್ ಅಂತ
ಎಂತ ರವೆ ಇಡ್ಲಿಯಾ
ರವೆ ಇಡ್ಲಿ
ಹೇಗಿದಾ? ಚಿತ್ರ ಚಿತ್ರ ಇತ್ತಲ್ಲ.
ಪಕ್ಕ. ಹ್ಞೂ
ನಾನು ಇಡ್ಲಿ ಮತ್ತು ವಡ ತಕೊಂಡೆ ಡಿಪ್ಪು.
ಮತ್ತು ಬೆಳಗ್ಗೆ ಆರು ಗಂಟೆ ಏಳು ಗಂಟೆ ಒಳಗೆ ಇಡ್ಲಿ ವಡ ಇಡ್ಲಿ ಮನೆಯಲ್ಲಿ ಯಾವ ಹೋಟ್ಲಿಗೆ ಹೋದ್ರು ಅಷ್ಟೇ.
ಆ ಹೋಟ್ಲಿಗೆ ಇದ್ದಿತ್ತಲ್ಲ ಲಾಸ್ಟ್ ಟೈಮ್, ಆರ್ ಇಲ್ಲಿ ನಾವು ತಿನ್ಕಂಡು ಎಣಿಸ್ಕ ಇದ್ದಿತ್ತಲ್ಲ.
ಹೇಳಿ. ಹ್ಞೂ ಚಟ್ನಿ ಸಕ್ಕತ್ತು.
ತಿಂಡಿ ತಿನ್ಕೊಂಡು
ತಿಂಡಿ ಎಲ್ಲ ತಿಂದಾಯ್ತು, ಪಟ ಪಟ ಹಾ ಪಟ ಇವತ್ತು ಅವತ್ತು
ಟೈಮ್ ಆಯ ಟೈಮ್ ಎಷ್ಟು? ಆರು ಕಾಲ ಅಲ್ಲ, ಏಳು ಕಾಲ ಆದಷ್ಟೇ.
ಆರಲ್ಲ ಏಳು ಕಾಲು.
ಅಲ್ಲಿ ಎಂಟು ಗಂಟೆಗೆಲ್ಲ ಅಲ್ಲಿ ಹೋಗಿ
ತಿಂಡಿ ಎಲ್ಲ ತಿಂದಾಯ್ತು, ಪಟ ಪಟ ಹೊರಟಿದ್ದೆ. ಇನ್ನ ಇಷ್ಟು ಅರ್ಧ ಗಂಟೆ ಇತ್ತು.
ಅಲ್ಲಿ ಹೋಗಿ ಮತ್ತೆ ಕುಕ್ಕ ವೇಟ್ ಮಾಡ್ಕ.
ಇವತ್ತು ಎಷ್ಟೊತ್ತಾಯ್ತು ಗೊತ್ತಿಲ್ಲ. ಸ್ಕ್ಯಾನಿಂಗ್ ಮಾಡೋಕೆ ಹೇಳ್ತಾರೆ ನನ್ನ ಪ್ರಕಾರ. ಅದು ಮತ್ತೆ ಪುನಃ ಪ್ರೊಸೀಜರ್ ಆಗ್ತದೆ, ಯಾಕಂದ್ರೆ ಲಾಸ್ಟ್ ಟೈಮ್ ಬರ್ಕೊಡ್ಲಿಲ್ಲ ನಾನು.
ಹ್ಮ್ ಬಿಲ್ಲಿಂಗ್ ಮಾಡಿ.
ಅದೇ ಮತ್ತೆ ಪುನಃ ಬಂದು ಮತ್ತೆ ಪುನಃ ಅದೇ ಪ್ರೊಸೀಜರ್ ಬಂದು ಹೊರಗೆ ಬಂದು ಬಿಲ್ ಮಾಡಿ ಮತ್ತೆ ಪುನಃ ಒಳಗೆ ಹೋಗಿ ತೋರಿಸಿ ಸ್ಕ್ಯಾನಿಂಗ್ ಮಾಡಿ ಮತ್ತೆ ರಿಪೋರ್ಟ್ ಆಯ್ತು.
ಹ್ಮ್
ಈಗ ಈಗ ಇರೋ ಸೀದಾ ಬಿಲ್ಲಿಂಗ್ ಮಾಡ್ಕೊಂಡು ಸೀದಾ ಸ್ಕ್ಯಾನಿಂಗ್ ಮಾಡ್ಲಿಕ್ಕೆ ಒಂದು ಲೇಟ್ ಆಗ್ಬೋದು ಕಾಂಬ ಎಂತ ಅಂತ ಪಾಪ
ಕಾಂಬ ಇವತ್ತೆಂತ ಬಂತೀಗ ಹಾಸ್ಪಿಟ್ಲ್ ಹತ್ರ. ನಾ ಇಲ್ಲ ಇಳ್ಕಂತೆ, ಇನ್ನು ಗಾಡಿ ಇಟ್ಟಿಗೆ ಬತ್ರ ಪಾರ್ಕ್ ಮಾಡಿ ಬತ್ರ.
ಇವತ್ತು ಬೇಗ ಆಯ್ತು, ಪಟ ಪಟ ಮುಗಿಸ್ಕೊಂಡ ಹೊರಟಿತ್ತು. ಈಗ ಇನ್ನೂ ಬೇಗ ಆತೀತ. ನಮ್ಮ ಸ್ಕ್ಯಾನಿಂಗ್ ಲಾಸ್ಟ್ ಟೈಮ್ ಮಿಸ್ ಆಯ್ತಾ, ಸೊ ಅದೀಗ ಬರ್ದು ಕಡೆಗೆ ಹೋಗಿ ಮತ್ತೆ ಪುನಃ ಮಾಡ್ಕೊ ಬಂದು.
ಹ್ಮ್ scanning ಅವರು ಸ್ಯಾಟರ್ಡೆ ಬಂದಿದ್ದೀರಂಬ್ರು ಮೇಡಮ್.
ಸ್ಕ್ಯಾನಿಂಗ್ ಮಿಸ್ ಆಯ್ತಾ ಲಾಸ್ಟ್ time. ನಮ್ಗೆ ಗೊತ್ತಿಲ್ಲ ಸ್ಯಾಟರ್ಡೆ ಇದ್ರು ಅನ್ಕ, ನಾವು ಬುಧವಾರ ಬುಧವಾರ ಮಾತ್ರ ಅನ್ಕೊಂಡಿತ್ತು.
ನಮ್ಗೆ ಮಂಡೇ
ಹ್ಞೂ ಸೊ ಅದೀಗ ಮುಗಿಸ್ಕಂತೆಲ್ಲ ಎಲ್ಲ ಕರೆಕ್ಟ್ ಇತ್ತಂಬ್ರ.
ಇರ್ಲಿ, ಮಗುದೆಲ್ಲ ಒಳ್ಳೆ ಇತ್ತಂತೇಳಿ ಕರೆಕ್ಟ್ ಇತ್ತಂತ.
ಈಗ ಮತ್ತೆ ಈಗ ಕೇಳಿದೆ, ಅದೊಂದು ಫಿನಿಶ್ ಆದ್ರೆ ಡೇಟ್ ಕೊಡ್ತೇನೆ ಹೇಳಿ ಯಾವತ್ತೊಂದು ಕಾಂಬ. ನಾರ್ಮಲ್ ಒ ಪಿ ಡಿ ಬುಧವಾರ ಮಾತ್ರ, ನಮ್ಮ ನಾರ್ಮಲ್ ಟೈಮಾಗೆ ತರ್ಸೋರಿಗೆ ಅವರು ಸ್ವಲ್ಪ ಎಮರ್ಜೆನ್ಸಿ ಇದ್ರೆ ಬಪ್ ಕೇಳ್ತಾರ, ನಮ್ಗೆ ಅದು ಗೊತ್ತಿರಲೇ ಇತ್ತು.
ನಮ್ಗೆ ಪಟ್ಟೆ ಅದೆಲ್ಲ ಶಾಕ್. ನೀವೆಂತ ಮಾಡ್ರಿ ಎಂತ ಮಾಡ್ರಿ ಎಂತ ಮಾಡ್ರಿ
ಒನ್ ನಂಬರ್ ಸಿಕ್ಕಿದ್ದು ನಮ್ಗೆ ಇವತ್ತು. ಈಗ ಮೂರನೇ ಫ್ಲೋರಿಗೆ ಹೋಯ್ಕೆ ಗಾಡಿ ತಪ್ಪು
ಮೇಲೆ ಇರುದಾ?
ನಿಲ್ಲಕ್ಕೆ ತಗೋಬರ್ತೀನಿ ಗಾಡಿ.
ಆಯ್ತು, ಮುಗಿಸಿ ಮನೆಗೆ ಹೊರಡ್ತಿತ್ತ. ಏಳು ಗಂಟೆಗೆ ತಿಂಡಿ ತಿಂದಲ್ಲ, ನಂಗಂತೂ ಜೋರು ಹಸು ಆಗ್ತಿತ್ತು. ಈಗ
ಎಂತಕ್ಕಂದ್ರೆ ಹತ್ತು ಗಂಟೆಗೆ ಮನೆ ಕಂಡ ಹಗೂರು ಎತ್ತು ತಿಂಡಿ ತಿಂದ ಜನ, ಅದಕ್ಕೆ ಈಗ ಹೊಸ ಅದಿತ್ತು.
ಬೆಳಗ್ಗೆ ಬೇಗ ತಿಂದ್ರೆ ಹಂಗೆ ಹಸು.
ಹಾಂ ಎಂತ
ಈಗ ಎಂತ ಮಲ್ಪೆಗೆ ಹೋಯ್ತಾ?
ಮಲ್ಪೆ ಹೋಗಪ್ಪ ಒಂದು ರೌಂಡ್, ಮಲ್ಪೆ ಒಂದು ರೌಂಡ್ ಹೋಯ್. ಲಾಸ್ಟ್ ಟೈಮ್ ಹೋದ್ ಕರೆಕ್ಟ್ ಆಗಿಲ್ಲ,
ಹಾ,
ಈ ಸತಿ ಸಮೇತ ಆಫ್ ಅಂತ
ಅಲ್ಲ,
ನಾರ್ಮಲ್ ಇರುತ್ತೆ ಅಲ್ಲ. ಸೊ ಈಗ ಹಾಪ್ ಅಂತ ಹೊರಟಿತ್ತು.
ಲಾಸ್ಟ್ ಟೈಮ್ ಎಂತ ಮೀನ್ ತಕೊಂಡಾಗ ಅರ್ ಅರ್ಕೋಳಿ ಮತ್ತೆ ಬಂಗಡಿ ಅಲ್ಲ ಕಾಂಬ ಇವತ್ತು.
ಲಾಸ್ಟ್ ಟೈಮ್ ಹತ್ಕೊಳ್ಳಿ ಎಂತಲ್ಲ ಎತ್ಕಂಬ ನೀವು ಕಾಣ್
ಅದಕ್ಕಿಂತ ಮುಂಚೆ ಎಂತಾರು ತಿಂದ
ಹಾಪ ಅಲ್ಲ ಇದು ಕೊಡೋದಿಲ್ಲ. ಮಲ್ಪೆ ಬಂದವರಿಗೆ ಹಾಪ್ ಅಂದ್ರೆ ಕ್ಯಾನ್ಸಲ್ ಮಾಡ್ತಲ್ಲಿ. ಈಗ ಬಂದದಲ್ಲಿಗೆ
ಮಂಟಪ
ಸಾಲಿಗ್ರಾಮ ಮಂಟಪ ಐಸ್ ಕ್ರೀಮ್ ಹತ್ರ ಬಂತ. ಈಗ ಕಾಯ್ಕಿಂಗ್ ಹೇಳಪ್ಪ ಒಂದು ರೌಂಡ್.
ಇಲ್ಲ, ಐಸ್ ಕ್ರೀಮ್ ಒಳ್ಳೆ ಇರತ್ತಂತ.
ಮಂಟಪ ಐಸ್ ಕ್ರೀಮ್ ಫೇಮಸ್.
ಹ್ಮ್ ಈಗ ಕಾಯಕ್ಕೆ ಹಿಂಗ ಹಾ,
ಎಕ್ಸಸೈಸ್ ಆಗ್ತಾ ಉಡುಪಿಯಿಂದ ತಿನ್ನಿ ತಿನ್ಕ ನಿಲ್ಸ್ಕ ನಿಲ್ಸ್ಕ ಅನ್ಕ ನಿಲ್ಸೋಕಾಯಿಲ್ಲ, ಸೀದಾ ಸಾಲಿಗ್ರಾಮ ಹತ್ರ ಬಂದೆ. ಮಂಟಪ ಇತ್ತಲ್ಲ, ರೋಡಿಂದ ಬರ್ಲೈತಾ ಇಲ್ಲಿಗೆ ಹಾಪ ಅಂದ ಬಂದೆ. ಸಾಲಿಗ್ರಾಮ ಆ್ಯಕ್ಚುಲಿ ನನ್ನ ಪಪ್ಪ ಮನೆ ಹೋದೆ. ಈ ಮಂಟಪ ಎದುರೇ ಎತ್ಕಣಿ ರೋಡ್ ಹೋಗಿ ತೋರುತ್ತಲ್ಲ ರೋಡ್, ಆ ರೋಡ್ ನನ್ನ ಪಪ್ಪ ಮನೆ ಹತ್ರ ರೋಡ್ ಅದು. ರಜಿ ಬಂತಂದ್ರೆ ಸೀದಾ ಪಪ್ಪ ಮನೆ ಬರ್ತಿತ್ತು ಮೊದಲು, ಅಮ್ಮ ಕರ್ಕೊ ಬರ್ತಿದ್ದಲ್ಲ.
ನಾನು ಪೂರಿ ಹೇಳಿದೆ ಸಿಂಗಲ್ ಒನ್ಸ್ ಒಂದ್ ಸಾಕಾ?
ಒಂದು ಮಂಟಪ ಹೋಟ್ಲಿಗೆ ಬಂದೆ, ಐಸ್ ಕ್ರೀಮ್ ತಗೊಂಡಿದ್ರೆ ಅದು ಫುಲ್ಫಿಲ್ಲೇ ಆಗ್ತಿಲ್ಲ.
ಕ್ರೀಮ್ ಇದನ್ನು ನಂಗೆ ಮೊದಲಿಂದ ಗೊತ್ತಿದೆ,
ಗೊತ್ತಿದ್ಯಾ?
ಅದು ತಿಂದಿಲ್ಲ ಇದೆ
ಫಸ್ಟ್ ಟೈಮ್ ಬಂದಲ್ಲ.
ಮ್ಯಾಂಗೋ.
ಹೇಗಿದೆ
ಸಾಫ್ಟ್ ಐತೆ ಅನಿಸ್ತದೆ.
ಅಲ್ಲ? ಐಸ್ ಕ್ರೀಮ್ ಫೇಮಸ್ ಮಂಟಪ. ಈಗ ಜಸ್ಟ್ ಮಂಟಪ ಐಸ್ ಕ್ರೀಮಿಂದ ಮನೆಗೆ ಮನೆಗೆ ಮನೆಗಲ್ಲ, ಲೇಟ್ ಇತ್ತ. ಈಗ ಅಮ್ಮ ಇದ್ದಲ್ಲ ಅಮ್ಮ ಕೊಡಿಸೋದಾಗೆ ಅಮ್ಮನ ಕರ್ಕೊಂಡು ಮನೆ ಬಿಟ್ಟು ಬರ್ಕೆ.
ನಾ ಲಾಸ್ಟಿಗೆ ಒಂದು ಕುಲ್ಫಿ ತಕೊಂಡೆ.
ಐಸ್ ಕ್ರೀಮ್ ಎಲ್ಲ ಒಳ್ಳೆ ಐತೆ ಅವ್ರದ್ದು, ನ್ಯಾಚುರಲ್ ಅವರೇ ಮಾಡೋ ಅವ್ರದ್ದೇ ಇದೆ ಪ್ರೊಡಕ್ಷನ್ ಎಲ್ಲ.
ಹೌದಾ?
ಹಾಂ, ಅವ್ರದ್ದೇ ಪ್ರೊಡಕ್ಷನ್ ಮಂಟಪ.
ಇದೆಲ್ಲ
ಹಾಂ, ಎಲ್ಲ ಅವ್ರದ್ದು. ಮತ್ತು ಅದ್ರ ಮೇಲೆ ಪ್ರತಿಯೊಂದ್ರಿಗೂ ಮಂಟಪ ಮಂಟಪ ಅಂದೇ ಇತ್ತು ಬೇರೆ.
ಹೌದಾ? ಅದು ಕವರಾಗಿರಲ್ಲ ಇದೀಗ
ಹಾಂ, ಇದಿತ್ತು ಅವ್ರದ್ದು ಪ್ರೊಡಕ್ಷನ್. ಐಸ್ ಕ್ರೀಮ್ ಟೇಸ್ಟ್ ಎಲ್ಲ ಒಳ್ಳೆ ಇತ್ತು. ವರ್ತ್ ಅಮೌಂಟಿಗೆ
ನಂಗೆ ಮೊಟ್ಟೆ ಒಳ್ಳೆ ಇರ್ತದಿಲ್ಲ.
ವರ್ತ್. ಹ್ಞೂ,
ಮತ್ತೆ ನಾವ್ ಇಲ್ಲಿಗೆ ಹೇಳೋದಾ?
ನಾ ಇದಕ್ಕೆ ಹೇಳೋದು, ಗಣೇಶ್ ಗ್ರ್ಯಾಂಡಿಗೆ ಹೇಳೋದು. ಕಡೆ ಒಂದ್ಸತಿ ಮತ್ತೆ ಮಂಟಪ ಹೋಗಿಲ್ಲ ಅಂದ್ರಲ್ಲ, ಸೊ ಈ ಸತಿ ಯಾವ ಅಂತ ಹೇಳೋದು.
ಹ್ಮ್ ಇಲ್ಲಿ ಮನೆ ಸೈಡ್ ಆತಿತ್ತು.
ನಿಂದ ನಿಂದೇ ಐಡಿಯಾನಾ?
ಸಮೋಸ ಸಮೋಸ ಬೋಟಿ ಜ್ಯೂಸ್.
ರೋಟಿ ಜ್ಯೂಸ್. ಈಗ ಮನೆ ಹತ್ರ ಬಂದು
ನೀರು ಕುಡಿಲೇ ಇಲ್ಲಿ ತಕೊಂಡದ್ದೆ.
ಏನು ಯಾರಪ್ಪ ಅಂತಾರ ಪಟ್ಟ.
ಸಾಯಂಕಾಲ ತಂದು ಮಾಡೋದಲ್ಲ.
ಹ್ಞೂ, ಹಾಂ, ಸ್ಕ್ಯಾನಿಂಗ್ ಇಟ್ಕೊಂಡ್ರೆ ಒಂದು ಮಧ್ಯಾಹ್ನ ಎರಡು ಮೂರು ಗಂಟೆ ಆಯ್ತು ಅಂಗಡಿಗೆ. ಒಂದು ಸ್ಕ್ಯಾನಿಂಗ್ ಬರ್ಕೊಡ್ಲಲ್ಲ ಹೊಸತಿ ನಮಗೆ.
ಹ್ಮ್ ಈಗ ಮನೆಗೆ ಬಂದೆ. ದೊಡ್ಡ ಅಪ್ಪನ ಮಾತಾಡ್ಸ್ಕೊ ಬಂದು ನಾನು ಅಮ್ಮಮ್ಮ ಸುನಿಮಮ್ಮ ಎಲ್ಲ ಆಯ್ತಾ. ಬೆಕ್ಕಲ್ಲೇ ಇತ್ತು. ಹ್ಮ್
ಈಗ ಮನೆಯಿಂದ ಅಮ್ಮನ ಬಿಟ್ಟಿಕ್ಕಿ ಒಂದು ಚಿತ್ರಾನ್ನ ಒಂದು ಬಾರ್ಸಿಕ್ಕಿ ಅಲ್ಲಿಂದ ನಾವು ಹೊರಡ್ತೀಗ. ಇನ್ನೀಗ ಮತ್ತೊಂದು ಬದಿ ಹೋಗಿ ಅಂತ ತಿಂತ ಗೊತ್ತಿಲ್ಲ. ಯಾರೊಬ್ರು ಹೇಳಿದ್ರು ಬ್ಲಾಗ್ ಒಬ್ಬರು ತಿಂಬುದೇ ಇರುತ್ತಲ್ಲ ಅನ್ಕ, ಇದು ಕಂಡ್ರೆ ಹಂಗೆ ಇಟ್ಟು ಬರ್ತೀವಿ. ಮೀನ್ ಫ್ರೈ ಮೀನ್ ತಗೊಂಡಿದ್ರೆ ಮನೆಗೆ ಮತ್ತೆ ಮೀನ್ ಫ್ರೈ ಮಾಡ್ಕೊ ತಿಂತಿದ್ದ. ಸೊ ಈಗ ಹೊರಟಿದ್ದ ಕೊಡಿಸಿಲ್ಲ ಅದಕ್ಕೆ ಮಾಡ್ತಾ ಮತ್ತೆ kundapura ದಾಗ ಒಂದತ್ತಿ ಎಲ್ಲ ತಗೊಂಬಂದು ಈಗ ಹೊರಟಿದ್ದ. ಅಮ್ಮನ ಮನೆ ಬಿಡ್ತಾ ಎಲ್ಲ.
ಕಾಂಬ ಇಲ್ಲ ಅಮ್ಮನ್ ಮಾಡಂಗೆ.
ಹಾಂ, ಕೊಡಿಸೋದೆಲ್ಲ ಮುಗಿಸಿ kundapura ದ ಹತ್ರ ಬಂತ ಅಲ್ಲಿ ಮುಗಿದೊಂದು ಮ್ಯಾಟ್ ತಗೊಂಬ ಅದೊಂದು ತಗೊಂಡೆ. ಈಗ ಮೀನ್ ಪೇಟೆ ಬದಿ ಹೋಗಿ ಮಲ್ ಮಲ್ಪೆದ ಮೀನ್ ತಗೊಂಡ್ ಅನ್ಕಂತ ಇಲ್ಲ ಯಾರು ಅತ್ತ ಮಗೈತೆ ಅಷ್ಟು ಈ kundapura ದವ್ರು ಕಾಣಿ.
ಈಗ ಎಷ್ಟು ರಾಶಿ ರಾಶಿ ಮೀನ್ ಬತ್ತು ಗೊತ್ತಾ? ಒಳ್ಳೊಳ್ಳೆ ಮೀನ್ ಬತ್ತು ಈಗ. ಬಿಸಿಲು ಫುಲ್.
ಹೆಂಗೆ ಫ್ರೆಶ್ ಇತ್ತು ಅಲ್ಲ
ಎಲ್ಲ ಮೀನು ಫ್ರೆಶ್ ಇತ್ತು
kundapura ದಾಗ ಒಳ್ಳೆ ಮೀನಿತ್ತು. ಇವತ್ತು ಅಪ್ಲೋಡ್ ಆಗ್ತಿಲ್ಲಲ್ಲ, ಇಲ್ಲಿ ಬರ್ಲಕ್ಕೆ ನೆಕ್ಸ್ಟ್ ನೆಕ್ಸ್ಟ್ ಅಪ್ಲೋಡ್ ಆಗ್ತಲ್ಲ, ನಾಳೆ ಬಂದ್ರೆ ವೇಸ್ಟ್ ಆಗ್ತದೆ.
ಅಲ್ಲ? ಎಲ್ಲ ಮೀನು ಫ್ರೆಶ್ ಇತ್ತು ಎಂತಕಂದ್ರೆ ಬೋಟ್ ಆದಿತ್ತ.
ರಾಶಿ ಮೀನ್ ಬಂದೇ ಬಂದ್ ಬಾಯಿ ಬಂದ್ ರೇಟ್ ಹೇಳ್ದಲ್ಲ, ಹೇಳದ್ದೇ ರೇಟಿಗೆ ಎಲ್ಲ ತಕೋ ಹತ್ರ. ಕೋಳಿ ಅಲ್ಕ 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 ಅಲ್ಲಿ ಕೊಡಿತ. ಎಷ್ಟು ದೊಡ್ಡ ಕೋಳಿ, ಎಷ್ಟು ಕೆಜಿ ಇರ್ಬೋದು ಇದು?
ಇದು ಎಂಟು ಹತ್ತು ಹತ್ತು
ಯಾರ ಎಂಬತ್ತೊಂದ.
ಅಲ್ಲಿ ಕೊಡೋದು. ಈಗ ಮೀನು ಪ್ಯಾಟಿನೂ ಮುಗಿಸಿ ಮನೆ ಬದಿ ಹೊರಟಿದ್ದ. ಎಂತ ಮೀನು ತಗಂತಂದ್ರೆ ಬಂಗಡಿ ಮೀನು ತಗಂತ. ಎಲ್ಲ ಬದಿ ಕಾಂತ ಮೀನು ಮಾತ್ರ ಒಳ್ಳೊಳ್ಳೆ ಮೀನು ಇತ್ತು. ಗಾಂಡ್ಲ ರಾಶಿ ರಾಶಿ ಬರೀ ಗಾಂಡ್ಲ ಗಾಂಡ್ಲ.
ಬರೀ ಅದೇ ಬಂಗಡಿ, ಗಾಂಡ್ಲ ಬಂಗಡಿ,
ಬಂಗಡಿಯವರು ಲಿಮಿಟ್ ಆಗಿ ಐತ. ಗಾಂಡ್ಲ ಮಸ್ತಿ ಯಾರ ಹತ್ರ ಕಂಡ್ರು ಗಾಂಡ್ಲ ಎಲ್ದಿ ಪರಿ ಇಲ್ಲ ಆಗ ಆತ.
ಗಾಂಡ್ಲಕ್ಕಿಂತ ಬಂಗಡಿ ಎಲ್ಲಾರು.
ಏ ಅಲ್ಲ ಸೇಮ್ ಐತೆ ಎರಡು. ಮತ್ತೆ ಕಡೆಗೆ ಮತ್ತೆ ಬಂಗಡಿ ಒಂದು ಇನ್ನೂರು ರೂಪಾಯಿ ಬಂಗಡಿ ತಗೊಂಡ ಶಿಸ್ತ ಮನೆ ಬದಿ ವಾಪಸ್ ಒಂಥರ ಜೀವ ಎಲ್ಲ ಒಂಥರ ಸುಸ್ತಾದಂಗೆ. ಒಂದು ಜ್ಯೂಸ್ ತಗೊಂಡ್ರೆ ಊಟ ಮಾಡಿ ಕೂಡಲೇ ಫ್ರೆಶ್ ಆಗಿಬಿಡುತ್ತೆ. ಅವಾಗ ಪಟ ಪಟ ಫ್ರೈ ಮಾಡಿ ಊಟ ಮಾಡು. ಈಗ ಜಸ್ಟ್ ಮನೆ ಬದಿಗೆ ಬಂತ ನಡ್ಕೊಂಡು ಹತ್ತೆ ಆರಾಮಾಗಿತ್ತು. ಅಷ್ಟಪ್ಪ ಬಿಸಿಲಿತ್ತು. ನಾನು ಕರೆಕ್ಟ್ ಮಣಿಪಾಲ ಹೋಗಿ ಬಪ್ಪಲವ್ರಿಗೆ ಕರೆಕ್ಟ್ ಇದೆ. ಅಲ್ಲಿ ಸಾ ಸಾಲಿಗ್ರಾಮ ಸಾಸ್ ಸಾಲಿಗ್ರಾಮ ಬಂದ್ಕಂಡ ತಿಂಡಿ ತಿಂತ್ಕೊಂಡು ಅಲ್ಲಿಗೆ ಪ್ಯಾಚ್
ಅಲ್ಲಿಂದ ಜ್ಯೂಸ್ ಕುಡಿ ತಿಂಡಿ ತಿನ್, ಜ್ಯೂಸ್ ಕುಡಿ ತಿಂಡಿ ತಿನ್ ದಾವಿಗೆ.
ಅಲ್ಲ ಮನೆ ಬಂತು ಮತ್ತೆ ಮತ್ತೆ ತಿಂಡಿ ಮತ್ತೆ ಜ್ಯೂಸ್ ಕಡ್ಸಿರೋ kundapura ಇತ್ತು ಬಾಪತಿ ಮತ್ತೆ ಅಂಗಡಿ ಜ್ಯೂಸ್ ಕುಡಿತು. ಅದು ಕ್ಯಾಪ್ಚರ್ ಹುಡುಗ ಇಲ್ಲ. ಈ ಬ್ಲಾಗ್ ಪಟ್ಟಿ ತಿಂದದ್ದು ಜ್ಯೂಸ್ ಕುಡೋದಷ್ಟೇ.
ಈ ತರ ಬಿಸಿಲ.
ಸರಿ ಬಿಸಿಲಿತ್ತು ಮಾತ್ರ, ಕಣ್ಣು ತೆವಕತ್ಲ ಹಂಗಿತ್ತು. ಮನೆ ಹತ್ರ ಬಂತ.